Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಶನಿವಾರ. ಸೊ ಇವತ್ತು ಅಲ್ಲಿ ಹೊಸ ಮನೆ ಹತ್ರ ಕ್ಲೀನಿಂಗ್ ಮಾಡೋಕ್ಕೆ ಹೋಗಬೇಕು. ಅದಕ್ಕೆ ಎಲ್ಲನೂ ಇಟ್ಕೊಂಡಿದ್ದೀನಿ. ಈಗ ಅಲ್ಲೋಗಿ ಕ್ಲೀನಿಂಗ್ ಮಾಡಿಬಿಟ್ಟು ಬರಬೇಕು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬನ್ನಿ ಹೋಗೋಣ. ಹುಷಾರಿಲ್ಲ, ಫುಲ್ಲು ಕಣ್ಣೆಲ್ಲ ಉತ್ಕೊಂಡ್ಬಿಟ್ಟೈತೆ. ಬಂದೆ. ಏನೇನು ಬೇಕು ಇವಾಗ ಎಲ್ಲ ಎತ್ಕೊಂಡಿದ್ದೀನಿ, ಹೋಗೋಣ ಬನ್ನಿ. ಬಂತು.
ಅಯ್ಯ, ಇದ್ಯಾವ್ದಿದು?
ಏ, ಅದು ಆನ್ ಆಗುತ್ತೆ.
ನನಗೆ ಭಯ ಆಗೋಯ್ತಿದ್ದೀನಿ ಇಷ್ಟೇ ಇಷ್ಟು ಲೈಟು ಅಂತ.
ಇಲ್ಲ, ಐತೆ ಅದ್ರದ್ದು ಇರು.
ಓ ಅಲ್ಲ.
ಆನ್ ಆಯ್ತಾ? ಇವಾಗ ಬಂದಿದ್ದೀವಿ. ಇವಾಗ ಕ್ಲೀನಿಂಗು ಸ್ಟಾರ್ಟ್ ಮಾಡಬೇಕು.
ಏಯ್, ಸಖತ್ತಾಗೈತೆ ನೋಡು.
ಬಲ್ಬ್ಗಳಿರಲಿಲ್ಲ, ಸೊ ಬಲ್ಬ್ಗಳೆಲ್ಲ ಹಾಕ್ತಾಯಿದ್ದೀವಿ. ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಬೇಕು. ನೀಟಾಗೇ ಐತೆ ಮನೆ ಗೊತ್ತಾ, ಒಂಚೂರು ಗಲೀಜಿಲ್ಲ, ಎಲ್ಲ ನೀಟ್ ಮಾಡಿಬಿಟ್ಟವ್ರೆ. ಆದರೂ ನಾವು ಮಾಡೋದು ಮಾಡಲೇಬೇಕಲ್ಲ. ಏ, ಅಡುಗೆ ಮನೆಗೆ ಬಲ್ಬ್ ಹಾಕು ಬಾ.
ಸಾಕು ಇಷ್ಟು ಬೆಳಕು.
ಮನೆ ನಾಳೆ ತೋರಿಸ್ತೀನಿ, ಹಾಲು ಬಿಸುವಾಗ ಮನೆ ತೋರಿಸ್ತೀನಿ. ಇವಾಗ ಬರೀ ಕ್ಲೀನ್ ಮಾಡಿಬಿಟ್ಟು ಹೋಗ್ಬಿಡೋಣ ಬೇಗ, ಆಯಿತಾ? ಎಷ್ಟು ಸತಿ ಹಾಕ್ತೀಯಪ್ಪ? ಅದೆಲ್ಲ ಆಫ್ ಮಾಡಿಬಿಡು, ಬರೀ ಇದೊಂದಿರಲಿ.
ಫ್ಯಾನ್ ಯಾವುದು? ಫ್ಯಾನ್ ಅಲ್ಲೈತೆ.
ಫ್ಯಾನ್ ಅಲ್ಲ ಇದು.
ಏನಪ್ಪ ಮಾಡ?
ಈ ಚಿಕ್ಕ ಲೈಟ್ ಆಫ್ ಮಾಡು. ಚಿಕ್ಕ ಲೈಟ್ ಏನಕ್ಕೆ ಬೇಕು ನಿಮಗೆ ಇವಾಗ? ಹಾಂ ಬಿಡು. ಇವಾಗ ಕ್ಲೀನಿಂಗ್ ಫೋನ್ ಸ್ಟ್ಯಾಂಡ್ ತರೋಣ ಅಂದ್ಕೊಂಡೆ, ಮರ್ತೋದೆ. ಇದನ್ನ ಎತ್ಕೊಬರೋದೇ ದೊಡ್ಡ ಕಷ್ಟ. ಲೈಟು ಚೆನ್ನಾಗಿ ಬರ್ತಿಲ್ಲಿ. ಇವಾಗ ಸ್ಟಾರ್ಟ್ ಮಾಡಬೇಕು ಎಲ್ಲ ಕ್ಲೀನ್ ಮಾಡೋಕ್ಕೆ. ನೀನೊಂದು ಮಾಡು, ನಾನೊಂದು ಮಾಡ್ತೀನಿ. ನಾನು ಅಡುಗೆ ಮನೆ ಕ್ಲೀನ್ ಮಾಡ್ತೀನಿ. ಫಸ್ಟ್ ಹೋಗೋದೇ ಅಡುಗೆ ಮನೆಗೆ ನಾನು. ಲೈಟ್ ಹಾಕಿಲ್ಲ ಅಂದ್ರೂ ಬೆಳಕು ಚೆನ್ನಾಗೇ ಬರುತ್ತಿಲ್ಲ ಅಲ್ವಾ? ಆ ಮನೇಲೂ ಬೆಳಕಿಗೆ ಏನೂ ಪ್ರಾಬ್ಲಮ್ ಇರಲಿಲ್ಲ, ಇಲ್ಲೂ ಬೆಳಕಿಗೆ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗೈತೆ. ಆಗ್ತಾ ಆನ್ ಮಾಡಲಾ? ಇಲ್ಲೇ ಐತೆ. ಇದಲ್ವಾ? ಮತ್ತಿಲ್ಲ, ಇವಾಗಲೇ ಹಾಕ್ಬಿಡ್ತೆ ಈ ರೂಮ್ಗೆ.
ಯಾವ
ತಗೋ,
ಸಾಕು, ಗಾಳಿ ಬರ್ತಾ ಇದೆ, ಗಾಳಿ ಬರ್ತಾ ಇದೆ.
ಫ್ಯಾನ್ ಆಫ್ ಮಾಡು. ಈ ಮನೆಗೆ ಫ್ಯಾನು ಹಾಕಂಗಿಲ್ಲ, ಎಲ್ಲ ಫ್ಯಾನೆಲ್ಲ ಐತೆ ನೋಡಿ, ಫ್ಯಾನೆಲ್ಲ ಐತೆ. ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ, ಕೆಲಸ ಮಾಡೋಣ. ನನಗೆ ಈ ಮನೆಗೆ ಬಂದಿದ ತಕ್ಷಣ ಒಂದೇ ಒಂದು ಖುಷಿಯಾಗಿದೆ ಏನಂದರೆ, ಡೋರ್ ಓಪನ್ ಮಾಡಿದ ತಕ್ಷಣ ಸಾಯಿಬಾಬಾ, ನಮಗೆ ಗುರುವಾರ ಪೂಜೆ ಮಾಡೋದಲ್ವಾ, ನಂಗೆ ಸಾಯಿಬಾಬಾ ನೋಡಿದ ತಕ್ಷಣ ತುಂಬ ಖುಷಿಯಾಗೋಯ್ತು. ನೋಡಿ ಸಾಯಿಬಾಬಾ, ಗುರುವಾರ ದಿನ ಪೂಜೆ ಮಾಡೋ ದೇವರೇ ನಮಗೆ ಬಂದೈತೆ.
ಏ ಬಾರೆ, ಏನೇ ಮಾಡ್ತಾ ಇದೀಯ ಪ್ರೇಮ?
ಹಾಂ, ಸ್ಟಾರ್ಟ್. ಹಾಂ, ಇಳಿಸು. ದೇವ್ರ ಮನೆಗೆ ಬಲ್ಬ್.
ನನಗೆ ಬಲ್ಪ್ ಹಾಕಿದ್ರೆ ಭಯ ಬಿದ್ದೋಗ್ಬಿಡುತ್ತೆ ಅಂತ. ಸಾಕು. ಫೋನ್ ಸ್ಟ್ಯಾಂಡ್ ತಂದಿಲ್ಲ, ಬೇಜಾರು. ಕ್ಲೀನ್ ಮಾಡೋಣ ಬೇಗ.
ಹೇಳ.
ಹಾಂ, ಬಂದೆ. ಏನು? ಫಸ್ಟ್ ಇವಾಗ ದೇವ್ರ ಮನೆನ ಒರೆಸ್ಕೊಂಡ್ಬರ್ತೀನಿ, ಆಮೇಲೆ ಅಡುಗೆ ಮನೆ ಒರೆಸ್ಬೇಕು. ಫಸ್ಟ್ ಈಗ ದೇವ್ರ ಮನೆ. ನೋಡೋಕ್ಕೆ ನೀಟಾಗಿ ಕಾಣಿಸುತ್ತೆ, ಆದರೆ ಕ್ಲೀನ್ ಮಾಡುವಾಗಲೇ ಗೊತ್ತಾಗುತ್ತೆ ಎಷ್ಟು ಏನಂತಾರೆ ಗಲೀಜಿರುತ್ತೆ ಅಂತ. ಉಜ್ಜುವಾಗಲೇ ಗೊತ್ತಾಗೋದು. ನೋಡೋಕ್ಕೆ ದೂರದಿಂದ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂದರೆ, ಇಷ್ಟು ಈ ಟೈಲ್ಸ್ ಎಲ್ಲ ಉಜ್ಜುವಾಗ ಆಯಿತು. ಇನ್ನೇನು ಆಲ್ಮೋಸ್ಟ್ ಆಯಿತು, ಇನ್ನೊಂದು ಸ್ವಲ್ಪ ಉಜ್ಜಿದ್ರೆ ಅಡುಗೆ ಮನೆ ಕೆಲಸ ಆಯಿತು, ದೇವ್ರ ಮನೆದು ಆಯಿತು. ಇನ್ನು ನೆಕ್ಸ್ಟು ಕೆಳಗಡೆ ಸೋಪ್ ಹಾಕಿ ಉಜ್ಕೊಳ್ಳೋದಷ್ಟೆ. ಮಳೆ ಬರೋಂಗೆ ಆಯ್ತು ಅಲ್ವೇ ವೆದರು, ಮಳೆ ಬರೋಂಗೆ ಐತೆ ಆಚೆ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಯಿತು. ಆಚೆ ತೊಳಿಬೇಕು ಮತ್ತು ಎರಡು ವಾಶ್ರೂಮ್ ತೊಳಿಬೇಕು. ಅದೆರಡು ತೊಳೆದ್ಬಿಟ್ಟು ಹೋಗೋದು ಮನೆಗೆ. ಇನ್ನು ಐಟಮ್ಗಳು ತರಬೇಕು, ನಾಳೆಗೆ ಪೂಜೆಗೆ ಅದೆಲ್ಲ ತರಬೇಕು. ಸೊ ಈಗ ಮನೆಗೆ ಹೋಗಿ ಆಮೇಲೆ ನಾಷ್ಟ ಮಾಡಬೇಕು. ನಾಷ್ಟ ಮಾಡಿ ಆಮೇಲೆ ಹೋಗಿ ಎಲ್ಲ ತೊಗೊಂಡು ಬರಬೇಕು. ಈ ಮನೇನ ಇಷ್ಟೊತ್ತಾಯಿತು ಕ್ಲೀನ್ ಮಾಡೋಕ್ಕೆ, ಸುಸ್ತಾಗೋಗುತ್ತಪ್ಪ ಈ ಕ್ಲೀನ್ ಮಾಡೋಕ್ಕೆ, ಸುಸ್ತಾಗೋಯ್ತು. ಸರಿ ಬನ್ನಿ, ನಾವು ಹೋಗೋಣ ಮನೆಗೆ. ಇನ್ನೂ ಕೆಲಸ ಐತೆ, ಇನ್ನೂ ಹಾಫ್ ಆನ್ ಅವರ್ ಕೆಲಸ ಐತೆ, ತೊಳೆದ್ಬಿಟ್ಟು ಹೋಗೋದು. ಟೈಮ್ 12 ಗಂಟೆ ಆಯಿತು, ಇನ್ನೂ ನಮ್ಮ ಕೆಲಸ ಮುಗ್ದಿಲ್ಲ. ಹೊಟ್ಟೆ ಬೇರೆ ಹಸಿತೈತೆ ನಮಗೆ.
ಬಾರಪ್ಪ ಬೇಗ. ಅಷ್ಟು ಹೋಗಿ ನಾಷ್ಟ ಸಿಗುತ್ತೆ ಅಲ್ವಾ ಇಷ್ಟೊತ್ತಲ್ಲಿ? ಇಷ್ಟೊತ್ತಲ್ಲಿ ಸಿಗುತ್ತಾ ನಾಷ್ಟ? ಹಾಂ, 12 ಗಂಟೆ ಆಯಿತು ಊಟದ ಟೈಮ್. ಏನು ಸಿಗುತ್ತೆ ಅಂತ ಫಸ್ಟು ಹೋಗಿ.
ಏನು ಬೇಕು?
ದೇವ್ರ ಫೋಟೋ ತಗೊಳಕ್ಕೆ ಬಂದಿದ್ದೀವಿ. ಮಳೆ ಬೇರೆ ಜೋರಾಗಿ ಬರ್ತೈತೆ. ದೇವ್ರ ಫೋಟೋ ತಗೊಂಡು ಮನೆಗೆ ಹೋಗೋದು. ಬೆಳಗ್ಗೆಯಿಂದ ತಿರ್ಗೋದೇ ಆಗೋಗೈತೆ. ಓಕೆ, ಎಲ್ಲ ತಗೊಂಡು ಇವಾಗ ಮನೆಗೆ ಬಂದು ಟೈಮ್ ನೋಡಿ ಆಲ್ರೆಡಿ 3 ಗಂಟೆ ಏನೋ ಆಗ್ತೈತೆ. ಇವಾಗ ದೇವ್ರ ಸಾಮಾನೆಲ್ಲ ಇಳಿಸಿ ದೇವ್ರ ಸಾಮಾನು ತೊಳಿಬೇಕು. ಮತ್ತು ಇನ್ನೂ ಸ್ವಲ್ಪ ಬೇಜಾನ್ ಕೆಲಸ ಐತೆ. ನಮ್ಮ ಮನೆ ಪರಿಸ್ಥಿತಿ ನೋಡಿ, ಇಷ್ಟೂ ಮೂಟೆ ಕಟ್ಟಿ ಇನ್ನು ಎಲ್ಲ ಕ್ಲೀನಾಗಿ ಎತ್ತಿಕ್ಬೇಕು. ನಾಳೆಗೆ ಸ್ವಲ್ಪ ಈಸಿ ಆಗಲಿ ಅಂದ್ಬಿಟ್ಟು ಎಲ್ಲ ಮೂಟೆ ಕಟ್ಟಿಕ್ಬೇಕೀಗ. ದೇವ್ರ ಸಾಮಾನು ತೊಳಿಬೇಕು. ಆಮೇಲೆ ಫೋಟೋಗೆ ದೇವ್ರ ಫೋಟೋ ಬೇಕಿತ್ತು, ಸರಿ ಅಂದ್ಬಿಟ್ಟು ದೇವ್ರ ಫೋಟೋಗೆ ಆರ್ಡ್ರ್ ಕೊಟ್ಬಿಟ್ಟು ಬಂದಿದ್ದೀವಿ. ಅಲ್ಲಿ ಸಾಯಂಕಾಲ ಹೋಗಿ ಇಸ್ಕೊಬರ್ಬೇಕು. ಹೂವೆಲ್ಲ ತಂದಿದ್ದೀವಿ, ಇನ್ನೇನು ತರೋದಿಲ್ಲ. ಈಗ ಮನೇಲಿರೋ ಕೆಲಸ, ಬಟ್ಟೆ ಮಿಷಿನ್ಗೆ ಹಾಕಬೇಕು. ಸೊ ಮನೆ ಕೆಲಸ ಮಾಡ್ಕೋಬೇಕು ಇವಾಗ ಅಷ್ಟೇ. ತಿರ್ಗಾ ಸಾಯಂಕಾಲವರೆಗೂ ಆಚೆ ಎಲ್ಲೂ ಕಾಲಿಕ್ಕಲ್ಲ, ಯಾಕಂದರೆ ಬೆಳಗ್ಗೆಯಿಂದ ಬರೀ ಸುತ್ತೋದೇ ಆಗೋಯ್ತು. ಮಳೆಯಲ್ಲೇ ಸುತ್ತಿರೋದು ಇವತ್ತೆಲ್ಲ, ಮಳೆಯಲ್ಲೇ ಸುತ್ತಿದ್ದೀನಿ. ಸೊ ಅಷ್ಟೇ. ಇವಾಗ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಹೊಸ ಮನೆ ಆ ಲುಕ್ಸ್ ವೀಡಿಯೋ ಆಗಿರುತ್ತೆ. ಆ ವಿಡಿಯೋಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.